ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು, ನಾ ನೋಡಕ್ ಬರ್ತೇನೆ ನಿನ್ನ, ನಾ ನೋಡಕ್ ಬರ್ತೇನೆ ನಿನ್ನ ಸ್ವ ಹೊಡ್ಕೊಂಡು. Ton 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 ton. ಅವ್ವ, ಒಬ್ಬೇಕೆ ಹೆಂಗೆ ನೀರಿಗೆ ಹೋಗ್ಲಿ ಅನ್ನತನ್ನ. ಜೊತೆಗೆ ಯಾರ ಮಾತಾಡ್ಕೊಂತ ಇದ್ರೆ ಹೆಂಗೆ ಹೋಗ್ತಾನೆ ಹೆಂಗೆ ಬರ್ತಾನೆ ಅಂತ ಗೊತ್ತಾಗಂಗಿಲ್ಲ. ಈಕಿನ ಮತ್ತೆ ಒಬ್ಬಾಕಿ ಯಾರು ಕರ್ಕೊಂಡು ಹೋಗ್ಬೇಡ, ನೀ ಒಬ್ಬಾಕೆ ಹೋಗಂತಾಳ ನೀರಿಗೆ. ಬಾವಿ ನೀರಿಗೆ ಒಬ್ಬಾಕೆ ಹೋಗಿ ಹೆಂಗೆ ತಂಬರ್ಲಿ ನಾನು ಅಲ್ಲಿ ಮಠ? ತಡಿ, ಆ ಪರಿಮಳ ಈಕಿ ಬರ್ತಾಳೆ, ಶಾರದಾ ಅದು ಬರ್ತಾರನ್ನ ಕೇಳ್ತಾನೆ. ಕೇಳಿ ಅವ್ರನ್ನ ಕರ್ಕೊಂಡು ಹೋಗ್ಕನಿಕಿ ನಮ್ಮ ಅತ್ತಿ ಗೊತ್ತಾಗದಂಗ. ಸುಳ್ಳ ನನಗೂ ಒಬ್ಬಾಕಿ ಹೋಗಕ್ಕೆ ಬ್ಯಾಸರ ಆಕತಿ. ನಳ ಬಂದಿಲ್ಲ, ಅವ್ರ ಮನ್ಯಾಗ ನೀರಿಲ್ಲ ಅನ್ನಾಗತ್ತಿದ್ಲ, ಮತ್ತೆ ಎಲ್ಲಿ ಕುಡಿಯಾಕ ಎಲ್ಲಿಂದ ತರ್ತಾರೆ ನೀರು? ತಡಿ ಕೇಳ್ತಾನೆ, ತಡಿ ಕೇಳಿ ಬರ್ತಾನೆ. ತಡಿವಾ, ಕೊಡ ಇಲ್ಲೇ ಇಟ್ಟು ಹೋಕನಿ, ಕೇಳಿ ಬಂದು ಹಿಂದಗಡೆ ತೊಗೊಂಡು ಹೋದ್ರ ಆತಕ. ನೋಡಕಿನ ನಾ ಏನ್ ಮಾಡಬೇಡ ಅಂದಿರ್ತ ನೋಡು, ಅದನ್ನ ಮಾಡ್ತಾಳ ನೋಡು. ಆ ಖಾಲಿ ಕೊಡ ಹಿಂಗ ಬಾಗಲ್ದಾಗ ಇಟ್ಟು ಹೊಕ್ಕಾರ ಯಾರ? ಹೆಣ್ಮಕ್ಳ ಲಕ್ಷಣ ಇದು ಏಟ್ರ ಒಟ್ಟು. ಇದಕ್ಕ ಎಷ್ಟು ಹೇಳಿದ್ರು ಸಾಕು ಬೇಕಾಗೋಗೈತೆ ನೋಡ್ ನನಗ, ಸಾಕು ಬೇಕಾಗೋಗೈತೆ ಯವ್ವ ಜೀವ. ಇದ್ರ ಸಂಬಂಧ ಎಷ್ಟರ ಹೇಳ್ಬೇಕು? ನಮ್ಮಪ್ಪ ಕೊಟ್ಟಿದ್ ಕೊಡ ಅದು ತಾಮ್ರದ್ದು, ಇಷ್ಟ ದಿನ ಜೋಪಾನ ಮಾಡಿ ಕಾಯ್ಕೊಂತ ಇಟ್ಕೊಂತ ಬಂದ ನಾನು. ಅಂತದ್ ಕುತ್ಕೊಂಡು ಇಲ್ಲಿಟ್ಟು ಯಾರ ಬಾಗಲ್ದಾಗ ಓದ್ಗಿದ್ರೆ ಮೊದ್ಲ ತಾಮ್ರದ ಕೊಡ ಸಿಗಂಗಿಲ್ಲ ಬಿಡಂಗಿಲ್ಲ. ಇದಕ್ಕೆ ಏನ್ ಹೇಳ್ಬೇಕು ಇದಕ್ಕೆ? ಈ ಬರ್ಲಿ ತಡಿಕೆ ಮಾಡ್ತಾನಿಕಿನ, ಹೊರಗ ಹಾಕ್ತೀನಿ ತಡಿ ಇವತ್ತಕ್ಕೆ. ಬರೇ ಇಂಥದ ನೋಡು, ಎಷ್ಟು ಹೇಳ್ಬೇಕು ಈಕಿಗೆ? ಬಾಳೆ ಬದುಕು ಲಕ್ಷ್ಯ ಒಂದ್ ಈಟ್ ಏಟೇಟಿಲ್ಲ ಸಾಮಾನ್ ಮೇಲೆ. ಹೊರಗೆ ಹೋದಿದ್ದು ಹೊರಗ, ಒಳಗೆ ಬಂದಿದ್ದು ಒಳಗ. ನೀರ್ ತಂಬ ಅಂದಿದ್ದು ತಪ್ಪಾತ್ ನೋಡಕಿ. ಎಲ್ಲಿ ಹೋಗಲ್ ತಡಿಕೆ ಮಾಡ್ತಾನೆ, ಬರ್ಲಿಕ್ಕೆ ತಡಿ ಮಾಡ್ತಾನೆ ಈಕಿಗೆ. ಈ ಕೊಡ ಒಳಗಿಡ್ತಾನೆ, ಕೊಡ ಎಲ್ಲಿಟ್ಟಿ ಅಂತ ಕೇಳ್ತಾನೆ ಈಕಿಗೆ. ಬರ್ಲಿಕ್ಕೆ ಮಾಡ್ತಾನಂತ. ಮನ್ಯಾನ್ ಸಾಮಾನ್ ಅಂದ್ರ ಕಿಮ್ಮತ್ತಿಲ್ದಂಗ ಆಗೈತ್ ನೋಡು. ಏಟೇಟು ಕಿಮ್ಮತ್ತಿಲ್ಲ ಏನಿಲ್ಲ. ಹೋತು ಬಂತು ಅನ್ನೋದೇ ಇಲ್ಲ ನೋಡಕಿಗೆ. ಗೊತ್ತಾಗ್ಲಿಕ್ಕೆ ಈ ಸಲ ಹುಡುಕೊಂಬರೋ ಮಟ್ಟ ಬಿಡೋದೇ ಇಲ್ಲ ನಾನು ಅಂತ ಹೇಳ್ತಾನೆ. ಕಳ್ದತ್ತಂತ ಹೇಳಿ ಮಾಡ್ತೀನಿ ತಡಿ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ, ಹೂವಿಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ, ಬಾಬಾರೆ ಇಲ್ಲಿ ಯಾರಿಲ್ಲ, ಬಾಬಾರೆ ಇಲ್ಲಿ ಯಾರಿಲ್ಲ, ನಾನೇನೆ ನಿನ್ನನಲ್ಲ. ಓ ತಡಿವಾ, ಕೊಡ ತೊಗೊಂಬಂದು ನೀರು ತೊಗೊಂಬಂದ್ರಾತು. ಪರಿಮಳ ಬರ್ತಾನಂದ್ಲು, ತಡಿ ಕೊಡ ತೊಗೊಂಬರ್ತೀನಿ. ಅತ್ತಿರ, ಅಯ್ಯವ್ವ, ಅದ ಹಂಗೆ ನೋಡತ್ತೀರಿ ಅತ್ತಿರ? ಅಲ್ಲ, ನಿನ್ ಗೇಟ್ರ ಒಟ್ಟು ಐತಿ ಇಲ್ಲ? ನಾಚಿಕೆ ಮಾನ ಮರ್ಯಾದೆ ಒಂದಿಟ್ಟು ಐತಿ ಇಲ್ಲ ನಿನಗ? ಇಷ್ಟಾಕ್ ತಲೆ ತಕ್ಕೊಂಡು ನಿಂತೀನಿ ಹೆಣ್ಮಗಳು ನನಗ. ಹಬ್ಬ ಮುಂದೆ ಇಟ್ಕೊಂಡು ಬರೇ ಜಗಳ ಮಾಡಕ್ ಹತ್ತಿ ನೋಡಿ ನನ್ನ ಕಡೆಂತ. ಓಣ್ಯಾನ್ ಮಂದಿ ಅನ್ಬೇಕಲ್ಲ, ಏನ ಯವ್ವ, ಏನ ಎಷ್ಟು ಜಗಳ ಮಾಡ್ತಾರ ಅತ್ತಿ ಸೊಸಿ, ಏನ ಅತ್ತೆ ವೈಕಿ ಬಾಯರ ಏನಂತೇಳಿ ಹಂಗ ಅನ್ನಕ್ ಹತ್ತಿ ನೋಡಿ ನೀನು. ಆ ತಾಮ್ರದ ಕೊಡ ಇಲ್ಲಿ ಬಾಗಲ್ದಾಗ ಇಟ್ಟು ಹೋಗಿಯಲ್ಲ, ಯಾರು ತಗೊಂಡು ಹೋದ್ರು? ಯಾರು ಜವಾಬ್ದಾರ ಅದಕ್ಕೆ? ನಮ್ಮಪ್ಪ ಕೊಡ್ಸಿದ್ ಕೊಡ ಅದು. ಇಷ್ಟು ವರ್ಷದನ್ನ ಕಾಯ್ಕೊಂಡು ಜೋಪಾನ ಮಾಡಿ ಇಟ್ಕೊಂಡು ಬಂದ ನಾನು. ನೀ ಎಲ್ಲ ರೇಟ್ ಏನಾರ ಮಾಡಿ ಎಲ್ಲಿಟ್ಟಿ ಅದನ್ನ? ತಾಮ್ರದ ಕೊಡ ಎಲ್ಲೈತದ? ಎಲ್ಲಿ ಹೋಗಿದ್ದಿ ನೀನು? ನೀರ್ ತಂಬ ಅಂದ್ರೆ ಇಂತ ಮನಿ ಮನಿ ಅಡ್ಡಾಡಕ್ ಪತ್ರೆ ಕಟ್ಕೊಂತ ಹೋಗ್ ನೀ ಮನಿ ಮನಿ. ಅಲ್ಲ, ಖಾಲಿ ಕೊಡ ಯಾರ ಬಾಗಲ್ದಾಗ ಇಟ್ಟು ಹೋಕ್ಕಾರ ಹಂಗ? ಆ? ನಿನ್ಗೆ ಎಟ್ರ ಒಂದಿಟ್ಟು ಬುದ್ಧಿ ಐತಿಲ್ಲ, ಗೊತ್ತಾಕತಿಲ್ಲ ನಿನಗೆ? ಬರೇ ಮನ್ಯಾನ್ ಸಾಮಾನ ಅರ್ಧ ಸಾಮಾನ್ ಹಿಂಗ ಮಾಡಿ ಕಳ್ದಿ ನೋಡ್ ನೀನ್. ನನ್ನ ಸಾಮಾನ್ ಎಲ್ಲಿ ಹೋಗಿಲ್ಲ, ಬರೇ ಮಂದಿ ಮನ್ಯಾಗ ನೋಡು. ಆ, ನೀ ಅದಕ್ಕೆ ಹೋಗೋದು ಇದಕ್ಕೆ ಹೋಗೋದು ಅಂತೇಳಿ ಹಿಂಗಿಟ್ಟು ಹೋಕ್ಕಿಯ. ಯಾವ ಕೆರೆ ತಗೊಂಡ್ ಪಟಕ್ಕನೆ ಇಟ್ಕೊಂತಾಳ ಮನ್ಯಾಗ. ನನಗೇನ್ ಗೊತ್ತಾಗ್ಬೇಕು? ಯಾರ್ ತಗೊಂಡ್ರೆ ಯಾರ್ ಬಿಟ್ರ ಅಂತೇಳಿ ನೋಡಕ್ ಹೋಕ್ಕನೆ ನಾನು? ನನಗೇನ್ ಗೊತ್ತಾಗ್ಬೇಕ ಇವ? ಹಿಂಗಾಗಿ ಅರ್ಧಕ್ಕರ್ಧ ಸಾಮಾನ್ ಇಲ್ಲಿ ನೋಡು, ಅಡಿಗೆ ಮನ್ಯಾಗ ಸಾಮಾನ್ ಅನ್ನವು ಅಲ್ಲೊಂದೆರಡು ಇಲ್ಲೊಂದೆರಡು ಆಗ್ಯಾವ ನೋಡು. ಚಿಲ್ಲಾ ಪಿಲ್ಲಿ ನೋಡು ನಿನ್ ಕೈಯಾಗ. ಬಂದಿದಿ ಪಾಳೆ ಮಾಡಿ ಹೊಂದಿಕೆ ಇದು ನಿಂದು.
ಅತ್ತ್ಯಾರ, ನಾ ತಾಮ್ರದ ಕೊಡ ಇಲ್ಲೇ ಇಟ್ಟು ಹೋಗಿದ್ನರಿಪ್ಪ. ನಾನು ಹಂಗಾರ ಅಲ್ಲಿ ನೀವು ಬಾವಿ ನೀರು ತಂಬ ಅಂದ್ರಲ್ಲ, ಮತ್ತು ನನಗೆ ಒಬ್ಬಾಕಿಗೆ ಜಗ್ಗಕ್ಕ ಆಗೋದಿಲ್ಲ ಅಲ್ಲಿ. ಮತ್ತು ಅದಕ್ಕೆ ನಾನು ಆ ಪರಿಮಳ ಕರ್ಕೊಂಡು ಹೋದ್ರತಂತೇಳಿ ಹೋಗಿದ್ದೆ ರೀ. ಇಲ್ಲೇ ಇಟ್ಟು ಹೋಗೇನ್ರಿ ನಾನು ಅದನ್ನ. ಈಗ ಒಂದು 2 ಸೆಕೆಂಡ್ ಆಗಿಲ್ಲ ನೋಡ್ರಿ, ಇಟ್ಟ ನೀವು ಹೋಗೇನಿ. ಅದನ್ನ ಯಾರು ತಗೊಂಡೋಗ ಹೋಗ್ಕಾರ ಇಷ್ಟು ಲಘು ಅಂತ ನಾನು. ಯಾರು ತಗೊಂಡೋಗಿರ್ಬೋದು ಅದನ್ನ?
ನನಗೆ ಗೊತ್ತಿಲ್ಲ, ಯಾರು ತಗೊಂಡ್ ಹೋಗ್ಯಾರ ಯಾರು ಬಿಟ್ಟಾರ ಏನು ನನಗೆ ಗೊತ್ತಿಲ್ಲ. ಅದನ್ನ ಹುಡುಕೊಂಬಂದು ಮನಿ ಒಳಗೆ ಬಾನಿ, ಅಲ್ಲಿ ಮಠ ಬರ್ಬಾರ್ದು ನೀನು. ಹೋಗ್, ಈ ಹೆಂಗ್ ಹುಡ್ಕೊಂಬರ್ತಿ ಹುಡ್ಕೊಂಬ, ಇಲ್ಲ ನನಗೆ ಹೊಸ ಕೊಡತಂಬ, ನನಗೆ ಬೇಕು ನೋಡು ಒಟ್ಟು.
ಅದು ಈಗ ಕಳಿಬೇಕಾಗಿತ್ತ? ಯಾರು ತಗೊಂಡೋಗಿದ್ದಾರೆ ಅದನ್ನ? ಈಗ ಇಲ್ಲೇ ಇಟ್ಟೋಗೇನಿ, ಅದೆಲ್ಲ ಹೋತ ಅಂತ ನಾನು. ಅವ್ವ, ನಮ್ಮ ಅತ್ತಿ ನೋಡಾಕ ಹೆದರ್ಕೆ ಬರತ್ ನನಗಂತೂ. ಏನು ಮಾಡಲಿ, ಎಲ್ಲಿಂದ ತಂದು ಕೊಡಲಿ ನಾ ಕೊಡ ಈಗ? ಅತ್ತ್ಯಾರ, ಅದೇನು ಕೊಡ ಯಾರು ತಗೊಂಡು ಹೋಗಿರ್ತಾರೆ ಅದನ್ನ? ಇಲ್ಲೇ ಇಟ್ಟಿದ್ದೆ ರೀಪ ನಾನು. ಎಲ್ಲಿ ಹೋಗೈತೇನೋ ಅತ್ತ್ಯಾರ, ಹಂಗೆ ಮಾಡಬೇಡ್ರಿ ನೀವು, ಹಂಗೆ ನೋಡ್ಬೇಡ್ರಿಪ್ಪ, ನಂಗೆ ಹೆದ್ರಿಕೆ ಬರಾತೈತಿ. ನಾ ಏನಾದ್ರೂ ಕೊಡ ಬೇಕಂತ ಕಳ್ದಿಲ್ರಿ ಅತ್ತ್ಯಾರ, ಇಲ್ಲೇ ಇಟ್ಟೋಗಿದ್ನಿ ರೀ. ನಿಮ್ಮ ಮೇಲೆ ಇಲ್ಲೇ ಇಟ್ಟೋಗಿದ್ನಿ ರೀ ನಾನು. ಅದು ಹೊಳ್ಳಿ ಬರೋಳಗೆ ಅಂದ್ರೆ ಇಲ್ರಿ ಅತ್ತ್ಯಾರ.
ಹ್ಞೂ, ನನ್ನ ಮ್ಯಾಲ ಅಣಿ ಹಾಕಿ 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 ನನ್ನ ದೌಡ್ ಕೊಂದಿಟ್ಟು ಬಿಡು ನೀನು. ನಿನ್ನ ಮೇಲೆ ಹಾಕೋ, ನನ್ನ ಮೇಲೆ ಯಾಕೆ ಹಾಕ್ತೀಯ ನೀನು? ನನಗೆ ಗೊತ್ತಿಲ್ಲ ನೋಡು. ನನಗೆ ಕೊಡ ಬೇಕು, ಕೊಡ ತಗೊಂಡು ಹಚ್ಚಲ ದಾಟಿ ಹೊತ್ತು ಅಲ್ಲಿ ಮಠ ಬರಂಗಿಲ್ಲ ನೀ ಮನೆಗೆ. ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ ನೋಡು. ನಿನ್ನ ಗಂಡ ಬರ್ಲಿ, ಹೇಳ್ತಾನ ನಾನು.
ಅತ್ತ್ಯಾರ, ಅದಕ್ಕೆ ನಾನು ಪ್ಲಾಸ್ಟಿಕ್ಕಿನ ಕೊಡ ತೊಗೊಂಡು ಹೋಗ್ಕನ ಅಂದಿರಿ. ನೀವ ಬ್ಯಾಡ, ಇದ್ರಾಗ ತುಂಬ್ಕೊಂಬೋಗ, ನೀರು ತಣ್ಣಗಿರ್ತಾವ ಬಾವಿ ನೀರು ಅಂತೇಳಿ ಕೊಟ್ಟು ಕಳ್ಸಿದ್ರಿ. ನೋಡ್ರಿ, ಅದು ಹಿಂಗಾತ. ನಾ ತಣ್ಣಗೆ ಪ್ಲಾಸ್ಟಿಕ್ ಕೊಡ ತೊಗೊಂಡು ಹೋಗಿದ್ರೆ ಅದನ್ನ ಯಾರು ತೊಗೊಂತಿದ್ದಿಲ್ರಿ. ಅತ್ತ್ಯಾರ, ನಾ ಏನು ಮಾಡ್ಲಿ ಈಗ?
ಅಂದ್ರೆ ಒಟ್ಟು ನಿನಗ ಸಾಮಾನ್ ಮ್ಯಾಲ ಕಬರ ಇರಂಗಿಲ್ಲನ? ಅಲ್ಲ, ಮತ್ತ ಪ್ಲಾಸ್ಟಿಕ್ ಇಂದ ಕೊಟ್ರೆ ಅದನ್ನು ಕಳ್ದಿಟ್ಟು ಬರ್ತಿದ್ದಿ. ಈಗ ಇದನ್ನ ಕೊಟ್ರೆ ನೀ ಇದನ್ನ ಕಳ್ದಿಟ್ಟು ಬಂದಿದ್ದಿ. ಹಂಗ ಒಟ್ಟ ಯಾವ್ದಾರ ಯಾಕಾಗ್ಲಿ, ಪ್ಲಾಸ್ಟಿಕ್ ಆಗ್ಲಿ ಯಾವ್ದಾರ ಆಗ್ಲಿ, ಸಾಮಾನ್ ಮ್ಯಾಲ ಕಬರ್ ಬೇಕು ಬೇಡ ನಿನಗೊಂದಿಟ್ಟು?
ಅತ್ತ್ಯಾರ, ಈಗ ಎಲ್ಲಿ ಹೋಗೈತ್ನ ತಗೋರಿ, ಅದು ಹುಡುಕ್ ಕೊಡ್ತಾನಂತ. ಈಗ ಹೋಗ್ಲಿ ಬಿಡ್ರಿ, ಎದಕ್ಕೆ ಹಂಗೆ ಮಾಡತ್ತೀರಿ?
ಇಲ್ಲಿ ನೋಡ, ನನಗೆ ಹುಡುಕ್ ಕೊಡಬೇಕೀಗ. ನನಗ್ ಬೇಕಂದ್ರ ಬೇಕು ಕೊಡ.
ಅಲ್ರಿ ಅತ್ತ್ಯಾರ, ನಾ ಬಾಗಲ್ದಾಗ ಕೊಡ ಇಟ್ಟು ಹೋಗಿದ್ ನಿಮಗೆ ಹೆಂಗೆ ಗೊತ್ತಾತು? ಮತ್ತೆ ನೀವು ನೋಡಿದ್ರ ಅದನ್ನ ಒಳಗೆ ಎತ್ತಿಡ್ಬೇಕಿಲ್ಲ ಮತ್ತೆ? ನೀವ್ಯಾಕೆ ಸುಮ್ಮನೆ ಇದ್ರಿ?
ನಾನ ನೀ ಹೋದಲ್ಲ, ಆವಾಗ ಬಂದೆ ಹೊರಗ, ನೋಡಿದ್ ನೀ ಇಲ್ಲೇ ಇತ್ತದ. ಹೋಗ್ಲಿ ಬಿಡ ಹಂಗಾರೆ, ಎದಕ್ಕರ ಹೋಗಿದ್ದಾಳ, ಹೊಳೆ ಬಂದ್ ತಗೊಂಡ್ ಹೋಗ್ಕಳ ಅಂತ ನಾ ಸುಮ್ನೆ ಒಳಗ್ ಹೋದೆ. ನನಗೇನ್ ಗೊತ್ತು, ನೀ ತಗೊಂಡ್ ಹೋಗಿ ಅಂತ ನಾ ಮಾಡೇನಿ.
ಅಯ್ಯ ಪರಿಮಳ, ಏನಯ್ಯವ ನೀನು ನೀರಿಗೆ ಹೋಗೋಣಂತೆ ಹೇಳಿ ನಾನು ಅಲ್ಲಿ ನಿಲ್ಲಿಸಿ ಇಲ್ಲಿ ಬಂದು ಮಾತು ಹಚ್ಕೊಂಡು ನಿಂತಿ ಅಲ್ಲಿ ಮತ್ತೆ ಕೊಟ್ಟಾಗಿ. ಬರ್ತೀಲ್ ನೀ ನೀರಿಗೆ?
ಹ್ಞೂ, ಬರ್ತಂತ ತಡಿವಾ. ನೀನು ಕರ್ಯಾಕ ಬರಂಗಿರ್ಲಿ, ಇಲ್ಲಿ ಕೊಡ ಕಳ್ದತ್ ನಂದು. ಯಾರು ತೊಗೊಂಡೋಗ್ಯಾರ ಏನ ನೋಡು. ನಮ್ಮತ್ತಿ ಕೊಡ ತರ ಮಟ ಒಳಗೆ ಕರ್ಕೋದಿಲ್ಲ ಅನ್ನಕತ್ತಾಳ. ನಾ ಎಲ್ಲಿಂದ ತಂದು ಕೊಡ್ಲಿ ಕೊಡ ಪರಿಮಳ?
ಅಯ್ಯ ಬಾಳೆವ, ನೀ ಎಲ್ಲಿಟ್ಟಿದ್ದಿ ಕೊಡ? ಯಾರು ತಗೊಂಡೋದ್ರೆ ಇವಾಗನ?
ಇಲ್ಲೇ ಇಟ್ಟಿದ್ನಿ. ಇಲ್ಲಿಟ್ಟು ನೀನು ಕರ್ಯಾಕ ಬಂದನಿ, ಒಳ ಬರೋಳಗೆ ಅಂದ್ರೆ ಇಲ್ಲ. ಅದು ಎಲ್ಲಿ ಹೋಗಿದ್ದಿತ್ತು ಅಂತ ನಾನು.
ಆತ್ ತಗೋರ್ವ, ನೀನ್ ಕೊಡ ಹುಡ್ಕೊಂಡು ಹಿಂದಗಡೆ ಬಾ ನೀನು. ಅಲ್ಲಿ ಮಟ್ಟ ನಾ ಹಾರ್ಯಾರ ಮಾಡ್ತಾನೆ ಮನೆ ಅಂದ್. ಅದನ್ ಕೊಡ ಹುಡ್ಕೊಂಡೆ ಬಾವಿ ನೀರು ತುಂಬಿಕೊಂಡೆ ಆಮೇಲೆ ಒಳಗ್ ಬಾನಿ. ಅಲ್ಲಿ ಮಟ್ಟ ಬರಂಗಿಲ್ಲ ನೀ ಒಳಗ.
ನಮ್ಮ ಅತ್ತೆ ನೋಡು ಹೆಂಗ್ ಮಾಡಕತ್ತಾಳ. ಅಲ್ಲ, ಈಕಿಗೆ ಸೊಸಿಕ್ಕಿಂತ ಆ ಕೊಡನ ಹೆಚ್ಚಾಗಿದ್ದಿತ್ತಲ್ಲ. ಎಲ್ಲಿ ಹೋತ ಏನಾದರೂ ಕೂಡ. ಈಗ ನೋಡಿದ್ರೆ ಹಿಂಗೆ ಮಾಡಕತ್ತಾಳ. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ ಈಗ ನಾನು? ನಾನು ಇಲ್ಲೇ ಕುಂತ ಬಿಡ್ತೇನೆ, ನೋಡ್ತೇನೆ ನಮ್ಮ ಅತ್ತೆ ಎಷ್ಟೊತ್ತು ಬಿಟ್ಟು ಕರಿತಾಳ ಅಂತೇಳಿ. ಏನು ಆ ಕೊಡ ಹೆಚ್ಚ ಏನು ಸೊಸಿ ಹೆಚ್ಚ ಅಂತೇಳಿ ಸುಮ್ಮನೆ ಕುಂದಿರ್ತೇನೆ ನಾನು ಇಲ್ಲಿ. ಅಯ್ಯ ಮಾರಯ್ಯ, ತುಸು ಹೊತ್ತಾತ ನೀ ಮನೇಲಿಂದ ಹೊರಗೆ ಹೋಗಿ ಎಷ್ಟೊತ್ತು ಮಾಡ್ತೀಯಲ್ಲ? ನೀನ್ ದಾರಿ ಕಾಯ್ಕೊಂತ ಕುಂದ್ರಬೇಕು ನೋಡಪ್ಪ. ನಾ ಮನ್ಯಾಗ ಒಬ್ಬಾಕೆ ಇರ್ತಾನಿ, ಬಂದು ಗಡ ಗಡ ಊಟ ಮಾಡ್ಬೇಕು ಅನ್ನೋದು ಇಲ್ಲಿ ನಿನಗೆ. ನೀ ಎಷ್ಟು ಲೇಟ್ ಮಾಡ್ತೀಪ? ಅದಕ್ಕೆ ಮಗಗೆ ಮದುವೆಯಾರ ಮಾಡ ಅಂತಂದ್ರೆ ಅದನ್ನು ಮಾಡುವಲ್ಲಿ. ಒಬ್ಬಾಕೆ ಎಷ್ಟಂತ ಕುಂದ್ರಲಿ ಮನ್ಯಾಗ? ಒಂದೆರಡು ಮೊಮ್ಮಕ್ಕಳು ಸೊಸಿ ಈ ಮನ್ ತುಂಬ ಮಂದಿದ್ರೆ ಬ್ಯಾಸರ ಆಗೋದಿಲ್ಲ ನನಗೂ. ಯಾವಾಗ ಮಾಡ್ತೀನಿ ನೋಡು ಮಗಗೆ ಮದ್ವೆನ. ನೀ ನೋಡಿದ್ರೆ ಹೋಗಿ ಊರೆಲ್ಲ ಅಡ್ಡಾಡ್ ಬರ್ತೀಯ. ನಾವು ಒಬ್ಬಾಕಿ ಬಿಟ್ರೆ ಅದೊಂದು ಟಿವಿ, ಅದೊಂದು ಫೋನ್ ಹಿಡ್ಕೊಂಡು ಮಂದಿ ಮನೆ ಮನೆ ಅಡ್ಡಾಡ್ಕೊಂತ ಕುಂದ್ರಬೇಕಿಲ್ಲಿ.
ಏ, ನಾನು ಎದ್ದು ಬರಾಕತ್ತಿದ್ದೆ, ನೀವು ಒಬ್ಬಾಕೆ ಕುಂದಿರ್ತಿ, ಊಟ ಮಾಡಂಗಿಲ್ಲ ಅಂತೇಳಿ. ಅಲ್ಲೇ ಗುಡಿ ಮುಂದೆ ಇದು ಬಂದಿದ್ವು, ಅವು ಬ್ಯಾಸಿಟ್ ಬಂದಿದ್ವು, 100 ರೂಪಾಯಿಗೆ ಒಂದಂತ. ಚಲೋ ಇದ್ವು. ಎಲ್ಲಾರು ತೊಗೊಂಡ್ರ ಹಂಗಾರೆ ನಾನು ತೊಗೋಬೇಕಂತೇಳಿ ಮಾಡಿದ್ದೆ. ಮಾತು ನೀ ಬೈತಿಯಲ್ಲ, ಹೋಲ್ ಬಿಡ ಕಡೆ, ಎದಕ್ಕೆ ಬೇಕು ಮನ್ಯಾಗ ಅವ ಅದವು ಮನ್ ತುಂಬ ಅಂತೇಳಿ ಸುಮ್ಮನೆ ಅದೇ. ಕುಂದ್ರಿಲ್ಲಿ, ನಿನಗೊಂದು ಸುದ್ದಿ ಹೇಳ್ಬೇಕು, ಕುತ್ಕೋ.
ಯಪ್ಪ, ಎದಕ್ಕೆ ಬೇಕು ಬಿಡು. ಬ್ಯಾಸಿಟ್ ಬ್ಯಾಸಿಟ್ ಅವೇನು ಚಲೋ ಬರಂಗಿಲ್ಲ ಏನಿಲ್ಲ. ಒಂದು ನಾಲ್ಕೈದು ಸಲ ನೀರಾಗ ಹಾಕುತ್ತೇನೆ, ಹಂಗೆ ತೂತ್ ಬೀಳ್ತಾವು, ಪಿಸ್ತಂಗ ಆಕಾವು. ಎದಕ್ಕೆ ಬೇಕಾಗೈತಿ? ಏನು ಸುದ್ದಿಯಪ್ಪ ಹೇಳು.
ಅದ ನಿನ್ನ ಮಗನ ಸುದ್ದಿ.
ನನ್ನ ಮಗನ ಸುದ್ದಿಯ? ಏನಾತ? ಏನು, ಯಾರೇನಾರು ಹೇಳಿದ್ರ ನಿನಗೆ?
ಹ್ಞೂ, ಹೇಳಿದಕ್ಕೆ ನಾನು ಬಂದು ನಿನ್ನ ಮುಂದೆ ಹೇಳಕತ್ತಾನ ಈಗ. ಯಾವ್ದೋ ಒಂದು ಹುಡುಗಿನ ಕರ್ಕೊಂಡು ಗಾಡಿ ಮ್ಯಾಗ ಅಡ್ಡಾಡ್ತಾನಂತ. ನನಗೂ ನಾನು ಮನೆ ಸುಟ್ಟ ಆತು ಕೇಳಾಕತ್ತು. ಮೂರು ನಾಲ್ಕು ಮಂದಿ ಆತು ಈಗ ನನಗೂ ಬಂದು ಹೇಳಾಕತ್ತು. ಇಲ್ಲ, ಒಂದು ಹುಡುಗಿ ಕರ್ಕೊಂಡು ಅಡ್ಡಾಡ್ತಾನ್ರಿ ನಿಮ್ಮ ಮಗ ಹಿಂಗೆ ಅಂತಂದ್ರ, ಏ ಬಿಡೋ, ನನ್ನ ಮಗ ಅಂತವಲ್ಲ ಅಂತಂದೆ ನಾನು. ಆದ್ರೂ ಏ ಇಲ್ರಿ, ನಾವು ಯಾಕೆ ಸುಳ್ಳು ಹೇಳೋಣ, ನೀವೆಂತಾರಂತ ಗೊತ್ತಿಲ್ಲ ನಮಗೆ, ಹಿಂಗೆ ನೋಡ್ರಿ ಅಂತೇಳಿ ಹೇಳಿದ್ರೆ ಹಂಗೆ ಬಂದು ಬಾವು. ಅದಕ್ಕೆ ತಡಿ, ಯಾವುದಕ್ಕೆ ಒಂದು ಮಾತು ನೀನು ತಿಳಿಸಿದ್ರಾತಂತೇಳಿ ಹೇಳಕತ್ತೆ.
ಇದನ್ನ ಮಾತ್ರ ನಾ ನಂಬುದಿಲ್ಲ ಬಿಡಪ್ಪ. ಅಲ್ಲ, ನನ್ನ ಮಗ ಹಂಗ ಯಾವ್ದಾರ ಹುಡುಗಿ ಕರ್ಕೊಂಡು ಅಡ್ಡಾಡಂತ ಮಗನ ಅವ? ನಂಬುದಿಲ್ಲ ಬಿಡು. ನಾ ಈ ಮಾತು ಮಾತ್ರ ನಂಬುದಿಲ್ಲ, ಯಾರು ಹೇಳಿದ್ರು ನಂಬುದಿಲ್ಲ. ಹುಡುಗ ಚಲೋ ಅದಾನಲ್ಲ, ಎಲ್ಲರಿಗೂ ಸಂಕಟ. ಅದಕ್ಕೆ ಏನಾರ ಒಂದು ಹುಟ್ಟಿಸಿ ಹೇಳ್ತಾರ, ಅದಾಗೈತಿ ಇದಾಗೈತಿ ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ. ಹಂಗ ಮತ್ತೆ ಚಲೋ ಇದ್ದಲ್ಲಿ ಏನಾರ ಒಂದು ಹೇಳ್ಬೇಕಲ್ಲ, ಅದಕ್ಕೆ ಹೇಳ್ತಾರ ಹಂಗ.
ನೀ ಹಂಗ್ಯಾಕೆ ಅನ್ಕೊಂತಿದಿ? ಒಂದು ಸಲ ನೀನು ಯೋಚನೆ ಮಾಡು, ಇದ್ರೂ ಇರ್ಬೋದು, ಹೇಳಕ್ ಬರಂಗಿಲ್ಲ. ವಯಸ್ಸಿನ ಹುಡುಗರು ಹೆಂಗೆ ಹೇಳ್ತಿದಿ? ಕಾಲ್ಮಾನ್ ಬೇರೆ ಗೊತ್ತೈತಿಲ್ಲ, ಹೆಂಗೈತಿ ಏನೈತಿ ಅಂತೇಳಿ ಹಕೀಕತಿ ಹೊರಗಿನ ನಿನಗೂ ಅದನ್ನೂ ಏನು ಹೇಳ್ಬೇಕಾಗಿಲ್ಲ. ಮತ್ತೇನಾರ ಯಾವ್ದಾರ ಹುಡುಗಿನ ಏನಾರ ಇಷ್ಟಪಟ್ರೆ ಪಟ್ಟಿರ್ಬೋದು, ಹೇಳಕ್ ಬರಂಗಿಲ್ಲ. ಕರ್ಕೊಂಡು ಅಡ್ಡಾಡಿದ್ದಾನ ಅದು ಅಲ್ಲ, ಆದ್ರೂ ಹಿಂಗ ಮಂದಿ ಮುಂದೆ ಎಲ್ಲ ಅಸಹ್ಯ ಅಲ್ಲ ನಮಗೆ. ಅದಕ್ಕೆ ಒಂದು ಮಾತು ನನಗೂ ಹೇಳ್ಬೇಕನ್ನಿಸಿ ಹೇಳಿದ್ಯಾ ನೋಡು. ನಾ ಮಾತಾಡಿದ್ರೆ ಸರಿ ಅನ್ಸಂಗಿಲ್ಲ ಅವನ ಜೊತೆ, ನೀನ ಕೇಳು. ಬರ್ತಾನಲ್ಲ ಈಗ, ಬಂದಂದ್ರೆ ಕೇಳು ಏನು ಹೆಂಗಂತೇಳಿ, ಮತ್ತೆ ಮದುವೆ ಮಾಡಕ್ ಬರ್ತೈತಿ ಸುಮ್ಮನೆ.
ಆತ್ ತಡಿ, ನಾನು ವಿಚಾರ ಮಾಡ್ತೀನಿ, ಬರ್ಲಿ ಅವ ಮನೆಗೆ. ಈಗ ನಿಮಗೆ ಉಣ್ಣಕ್ಕೆ ಹಚ್ಕೊಂಬರ್ಲ ನಾನು?
ಏ ಬ್ಯಾ ಬಿಡೋಪ್ಪ, ನನಗೆ ಯಾಕೆ ಹೊಟ್ಟೆ ಹಸ್ತಿಲ್ಲ. ಇವರು ಅವಲಕ್ಕಿ ಹಚ್ಚಿ ಕೊಟ್ಟಿದ್ರು, ಅಲ್ಲಿ ತಿಂದೆ. ಅವಲಕ್ಕಿ ತಿಂದ್ರೆ ಹೊಟ್ಟೆ ಸಂಗಿಲ್ಲ ಬಿಡಂಗಿಲ್ಲ. ಬ್ಯಾ ಬಿಡು ನನಗೆ, ನೀವು ಹೋಗು.
ಬರೀ ಇದ ನೋಡಿ ನಿಂದು ಅಡಿಗೆ ಮಾಡೋದು ಕೆಡ್ಸೋದು ನೋಡಿ, ದಿನ ಒಂದಕ್ಕೂ ಉಣ್ಣೋದಿಲ್ಲ ಬಿಡೋದಿಲ್ಲ. ಯಾರ ಮನ್ಯಾಗ ಒಂದಿಟ್ಟು ಯಾರು ತಿಂದು ಬಂದು ಬಿಡ್ತಿದ್ದಿ, ಮುಗೀತು. ಒಂದು ಕಪ್ ಚಾರ ಮಾಡ್ಕೊಂಬರ್ಲಿ ಹಂಗಾರ ಚಲೋತ್ನಾಗ ಹಾಲ್ನಾಗ?
ಹ್ಞೂ, ಯಾಕೆ ತಲೆ ನುಸಾಗತ್ತತಿ? ಹೋಗಿ ಒಂದು ಕಪ್ ಚಾ ಮಾಡ್ಕೊಂಬ ಹೋಗಿ ಚಲೋತ್ನಿ.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ ಅಂತ ಕೇಳ್ಕೊತಾನಂತ. ಹಂಗೆ ಯಾರೆಲ್ಲ ಕಮೆಂಟ್ ಮಾಡಿರಿ ಎಲ್ಲರಿಗೂ ಧನ್ಯವಾದಗಳು. Thank you so much. ಹಿಂಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತಾನಂತ.